ಲಕ್ಷ್ಮಿ ಸಿನಿ ಕ್ರಿಯೇಷನ್ ಮತ್ತು ಲೋ ಬಜೆಟ್ ಪ್ರೊಡಕ್ಷನ್ ನಿರ್ಮಾಣದಲ್ಲಿ ಅನರ್ಕಲಿ ತುಳು ಸಿನಿಮಾ ಆಗಸ್ಟ್ 23ಕ್ಕೆ ಬಿಡುಗಡೆಯಾಗಿದೆ. ಪುತ್ತೂರು GL1 ಮಾಲ್ನಲ್ಲಿರುವಂತಹ ಭಾರತ್ ಸಿನಿಮಾಸ್ನಲ್ಲಿ ಚಿತ್ರ ಯಶಸ್ವಿಯಾಗಿ ಮೂಡಿಬರ್ತಿದೆ. ಈ ಚಿತ್ರವನ್ನ ಹೊಸ ಟೀಮ್ ಸೇರಿ ಮಾಡಿದೆ. ಇದು ಇನ್ನಷ್ಟು ಜನರಿಗೆ ಮುಟ್ಟುವಂತಹ ಸಲುವಾಗಿ ಎಲ್ಲರ ಸಹಕಾರ ಯಾಚಿಸ್ತೇನೆ ಎಂದು ಚಿತ್ರದ ನಿರ್ದೇಶಕ ಹರ್ಷಿತ್ ಸೋಮೇಶ್ವರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇದೊಂದು ಪರಿಶುದ್ಧ ತುಳು ಸಿನಿಮಾ. ಸಿನಿಮಾದಲ್ಲಿ 2 ಗಂಟೆ 10 ನಿಮಿಷದ ಕಾಲ ನಿಮ್ಮನ್ನ ರಂಜಿಸಲು ಏನೆಲ್ಲ ಅಗತ್ಯವೋ ಅದೆಲ್ಲವನ್ನ ತೋರಿಸಿದ್ದೇವೆ. ಪೊಳಲಿ, ಕಟೀಲು, ಸೋಮೇಶ್ವರ, ಉಳ್ಳಾಲ, ಉಳಿಯ, ನೀರುಮಾರ್ಗ, ಕಲಸಾದಲ್ಲಿ ಸಿನಿಮಾ ಚಿತ್ರೀಕರಣ ಕೂಡ ನಡೆದಿದೆ. ನವೀನ್ ಡಿ ಪಡೀಲ್, ಅರವಿಂದ್ ಬೋಲಾರ್, ದೀಪಕ್ ಪಾನಾಜೆ, ರವಿ ರಾಮಕುಂಜ, ಪುಷ್ಪರಾಜ್ ಬೊಲ್ಲೂರು, ಸುಜಾತ ಶಕ್ತಿನಗರ, ನಮಿತಾ ಕೋಲೂರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಮಂಗಳೂರು, ಉಡುಪಿ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಆಗಿದೆ. ಇನ್ನು ಪುತ್ತೂರಿನಲ್ಲೂ ಶನಿವಾರ ಮತ್ತು ಆದಿತ್ಯವಾರ ಹೌಸ್ಫುಲ್ ಆಗ್ತಿದೆ ಎಂದ ಇವರು ಚಿತ್ರವನ್ನ ಎಲ್ಲರೂ ನೋಡುವಂತೆ ಮನವಿ ಮಾಡಿದ್ರು. ಚಿತ್ರದ ಸಂಗೀತ ನಿರ್ದೇಶಕ ರೋಹಿತ್ ಪೂಜಾರಿ, ನಟಿ ವಾತ್ಸಲ್ಯ ಸಾಲಿಯಾನ್, ಚಿತ್ರೀಕರಣ ಮಾಡಿದ ಅರುಣ್ ರೈ ಪುತ್ತೂರು, ಚಿತ್ರದ ಹಂಚಿಕೆದಾರ ಬಾಲಕೃಷ್ಣ ರೈ ಕುಕ್ಕಾಡಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
23 ಆಲ್ರೆಡಿ ಅನಾರ್ಕಲಿ ತುಳು ಸಿನಿಮಾ ರಿಲೀಸ್ ಆತನೆ, ಮಾತಾ ಮೇಟ್ಲ ರಿಲೀಸ್ ಆತನೆ. ಸೊ ಪುತ್ತೂರುಲ್ಲ ರಿಲೀಸ್ ಆತನೆ. ಸೊ ಪುತ್ತೂರುಲ್ಲ ಎಡ್ಡೆ ರೆಸ್ಪಾನ್ಸ್ ಉಂಡು, ಕುಡ್ಲಾಡ್ಲ ಎಡ್ಡೆ ರೆಸ್ಪಾನ್ಸ್ ಪೋವೊಂದುಂಡು. ಪ್ರೆಸ್ ಮೀಟ್ಲ ಇತ್ತಿನ ವಿಷಯ ದಾದ ಪಂಡ, ಒಂದೊಂಜಿ ಸಿನಿಮಾದ ವಿಷಯ ನಲ್ಲ ರೀಚ್ ಆತುಜಿ ಮಸ್ತ್ ಕಡೆಕ್. ಎಂಕ್ಲೆ ಒಂದೊಂಜಿ ರೀಚ್ ಆವಡು ಪನ್ಪುನ ಒಂಜಿ ಕಾರಣಕ್ಕೋಸ್ಕರ. ಸೊ ಹೊಸತ್ ಟೀಮ್ ಮಲ್ದಿನಂಚಿನ ಸಿನಿಮಾ. ದಿಗ್ಗಜ ಕಲಾವಿದರ ಅರವಿಂದ್ ಬೋಳರ್ ಅದು ಪಡು, ನವೀನ್ ಡಿ ಪಡೀಲ್ ಅದು ಪಡು, ರವಿರಾಮ ಕುಂಜ ಅದು ಪಡು, ಊರ್ದಾರೆ ದೀಪಕ್ ರೈ ಪಣಾಜೆ ಅದು ಪಡು, ಅಂಚನೆ ಕ್ಯಾಮರಾಡ್ ಅರುಣ್ ರೈ ಪುತ್ತೂರು ಉರ್ದಾರೆ. ಆಯ್ದು ಬೊಕ್ಕ ಎಂಟೈರ್ ಟೀಮ್, ಹೊಸ ಟೀಮ್ ಸೇರ್ದು ಮಲ್ದಿನಂಚಿನ ಒಂಜಿ ತುಳು ಪಿಕ್ಚರ್ ಅನಾರ್ಕಲಿ ಪಂಡುದು. ಸೊ ಕುಡ್ಲಾಡ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಪೋವೊಂದುಂಡು. ಬಾಕಿದ ಕಡೆ ಎಡ್ಡೆ ರೆಸ್ಪಾನ್ಸ್, ಓಲೋಲ್ ಶೋಸ್ ಆಂಡ್ ಮಸ್ತ್ ಪಂಡ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಬರೋದುಂಡು. ಆಯ್ತು ಬೊಕ್ಕ ಪುತ್ತೂರ್ದ ಶೋಸ್ಲ ಐತಾರ ಶನಿವಾರ ದಾನಿಲ ಜಾಸ್ತಿ ಮಲ್ದೇರು. ಆಲ್ರೆಡಿ ರಡ್ಡು ಮೂರು ಶೋಸ್ ಜಾಸ್ತಿ ಆವೊಂದುಂಡು. ದಾಯೆ ಪಂಡ ರೆಸ್ಪಾನ್ಸ್ ಎಡ್ಡೆ ತಿಕ್ಕಿನದವರ ಶೋಸ್ ಜಾಸ್ತಿ ಆವೊಂದುಂಡು. ಸೊ ದಯದೀದ್ ಯಾನ್ ಕೇನುದಾದ ಪಂಡ, ದಯದೀದ್ ನಮ್ಮ ತುಳು ಪಿಕ್ಚರ್ದ ವಿಷಯ ಒಂಜಿ ದಯದೀದ್ ಮಾತ ಮಾತ ಏರಿಯಾದಕ್ಲೆ ಒಂಜಿ ಎತ್ತಾದ ಕೊರ್ಲೆ ಬಂದು ಕೇನೊಂದುಲ್ಲ. Thank you. ಸುರುತ್ತ ಪಿಕ್ಚರ್ ಆಯ್ನದವರ ಒಂಜಿ ಎಂತ ಊರುದಾದ ಬಜೆಟ್ ಇಲ್ಲಿ ಆದ್ ಪೂರ ಅಂಚ
ಕನಿಷ್ಠ ರಿಲೀಸ್ ಮಲ್ಪೆರೆ.
ಅಂದ್ ಅಂದ್ ಬತ್ತದ ಒಂಜಿ ಅನಾರ್ಕಲಿ ವೇಷದ ಐಡ್ದ್ ಬೊಕ್ಕ ತುಳುತ್ತೊಂಜಿ ಕಲ್ಚರ್ ಅಡ್ಡ ಮಿಕ್ಸ್ ಆದ್ ಫಸ್ಟ್ ಹಾಫ್ ಪಿಲಿತ ಉಂಡು. ಐಡ್ದ್ ಬೊಕ್ಕ ಪೂರ ಬ್ಲೆಂಡ್ ಆದ್ ಒಂಜಿ ಟೋಟಲ್ ಅದೊಂಜಿ ಪ್ಯಾಕೇಜ್ ಆದ್ ಉಂಡು. ಕಾಮಿಡಿಗೆ ಕಾಮಿಡಿ ಪ್ಯಾಕೇಜ್ ಪೂರ ಒಟ್ಟಿಗೆ ಪೋವೊಂದುಂಡು. ಸೊ ಕರೆಕ್ಟ್ ಆನ್ ಟೈಮ್ ಬತ್ತು ಕುಲ್ದಾಂಡ ಒಂಜಿ 2 ಗಂಟೆ 10 ನಿಮಿಷ ಒಂಜಿ ಮನೋರಂಜನೆ ಆಯಿನಂಚಿನ ಎಡ್ಡೆ ಸಿನಿಮಾ ಅಂದೆ ಪನೊಲಿ.
ಅದು ಸೇರಿದಿನ ಮಾತಾ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ವಂದನೆ. ಸೊ ಹರ್ಷಿತ್ ಪನ್ಲಕನೆ ನಮ್ಮೊಂಜಿ ಎಲ್ಯ ಟೀಮ್ ಜವನಿಯರ್ನ. ಸೊ ಎದುರು ಪಿರ ಅಂಚಿ ಇಂಚಿ ದಾಲ ಮಿಸ್ಟೇಕ್ಸ್ಲ ಆದುಪ್ಪು. ಸೊ ನಿಕುಲು ಪನ್ಲಕನೆ. ಸೊ ಅನ್ ಮಾತ ಒಂಜಿ ಬಂಜಿಗ್ ಒಳ್ಳೆ ಅಂಚಾದ್ ನಮ್ಮ ಇತ್ತ ಬೈದಿನ ಮೈನ್ ರೀಸನ್ ಎಂಚಿನ ಪಂಡ, ಕುಡ್ಲಡ್ ಎಡ್ಡೆ ರೆಸ್ಪಾನ್ಸ್ ಬೈದಿನ.
ಹೌಸ್ಫುಲ್ ಶೋಸ್ ಉಂಡು. ಅಂಚಾದ್ ಉಡುಪಿಡ್ಲ ಹೌಸ್ಫುಲ್ ಶೋಸ್ ಉಂಡು. ಬಟ್ ಸಿಂಗಲ್ ಥಿಯೇಟರ್ಡ್ ಈ ವೀಕ್ ರಿಲೀಸ್ ಆಯಿರುಂಡು. ಪುತ್ತೂರುಡು ಎಂಕ್ಲ್ನ ರಿವ್ಯೂಸ್ ಪ್ರಕಾರ ಎಡ್ಡೆ ಬೈದುಂಡು. ಬೊಕ್ಕ ಸ್ಯಾಟರ್ಡೆ ಸಂಡೇ ಮಸ್ತ್ ಹೌಸ್ಫುಲ್ ಶೋಸ್ ಪೋತುಂಡು. ಸೊ ಎಂಕ್ಲ ಎಂಚಿನ ಇತ್ತೆ ಬೈದಿನ ರೀಸನ್ ಇಂಚ ನಮ್ಮ ಐನಾರ್ ನಲ್ಲ ಈ ವೀಕ್ ಡೇ ಶೋಸ್ ಆವಡು, ನನ ಬರ್ಪುನ ವೀಕೆಂಡ್ ಶೋಸ್ ಆವಡು, ಅವೆಲ್ಲ ಫುಲ್ ಆವಡುಂದು. ಪಂಡ ಒಂಜಿ ತುಳು ಪಿಕ್ಚರ್ ಬರ್ಪುನೇ ವರ್ಷ ಒಂಜಿ ಇತ್ತು ತುಳು ಪಿಕ್ಚರ್ ಐಟ್ ಒಂಜಿ ಒಂಜಿ ಎಡ್ಡೆ ಪಿಕ್ಚರ್ ಬೈದುಂಡು ಎಂಕ್ಲೇ ಫೀಲ್ ಆವೊಂದುಂಡು. ಅಂಚ ನಮ್ಮ ಅವೇನು ಮಾತೆರೆಗ್ಲ ಒಂಜಿ ರೀಚ್ ಮಲ್ಪಾಗ ಎಂಕ್ಲ ಒಂಜಿ ಅನಿಸಿಕೆ. ಸೊ ನಿಕ್ಕುಲು ಇನ್ನಿತ ಏತ್ ನಮ್ಮ ಸೇರ್ದ ಮಾತೆಲ್ಲ ನಿಕ್ಕುಲು ನಿಕ್ಕಲ್ನ ಒಂಜಿ ಸಹಕಾರ ಕೊರಡು ಯಾನ್ ಕೇನೊಂದುಲ್ಲೆ. ಸೊ ಯಾನ್ ಮೂವಿದ music director. Thank you.
ಹಾಂ, ಆಯ್ತಾ, ಪುದರ್ಲ ಅವೇ ಬಜೆಟ್ಲ ಲೋ.
ಸಿನಿಮಾ ಯಾನ್ ಅನರ್ಕಲಿ ತುಯ್ಯಾನೆ ಸಿನಿಮಾ ಎಡ್ಡೆ ಆತದೆ. ದಾಯೆ ಪಂಡ ತುಳುನಾಡುದ ಒಂಜಿ ಸಂಸ್ಕೃತಿ ಇಂಚಿನ ಮನ್ಪುನ ಒಂಜಿ ತೋಜದ್ ಕೊರ್ತೆರ್. ಬೊಕ್ಕೊಂಜಿ ದಾನೆ ಪಂಡುಂಡ ನಿಕ್ಲು ಮಾಂತೆರ್ಲ ನೆಕ್ಕ್ ದುಂಬುದ ಮಾಂತ ಪಿಕ್ಚರ್ಲ ಮಾಧ್ಯಮ ಮಿತ್ರರು ಪ್ರಚಾರದ ಮಿತ್ತ್ ಗೆಂದದ್ ಕೊರ್ತಾರೆ. ಅಂಚನೆ ಐಕ್ಲ ಎಡ್ಡೆ ಕಲೆಕ್ಷನ್ ಬರ್ತದೆ. ಬೊಕ್ಕ ಈ ಸಿನಿಮಾಗಳು ಅಂಚನೆ ತುಳುನಾಡು ಅಂಚನೆ ಮಾಂತ ಇತ್ತೆ ದಕ್ಷಿಣ ಕನ್ನಡ ಜಿಲ್ಲೆಡ್ಲ ಈ ನೆಕ್ ಎಡ್ಡೆ ರೆಸ್ಪಾನ್ಸ್ ಉಂಡು. ಬೊಕ್ಕ ದಾನೆ ಪುತ್ತೂರುಡು ಒಂಜಿ ವಿಶೇಷವಾದ ಕಲೆಕ್ಷನ್ ಬರ್ಪುಂಡು ನೆಕ್. ಆಂಡ ನೆಕ್ ಒಂಜಿ ಏನಾತ್ ನಂಕ್ ಸಪೋರ್ಟ್ ನಿಕ್ಲು ಮಲ್ತ್ ಕೊರೊಡು ಪಂಡದ್ ಕೇನೊಂದುಲ್ಲೆ. ನೆಟ್ ಅರವಿಂದ್ ಬೋಳಾರ್ ಆವಡ್, ಬೊಕ್ಕ ನವೀನ್ ಡಿ ಪಾಟೀಲ್, ಅಂಚನೆ ಮೇರೆ ನಮ್ಮ ದೀಪಕ್ ರೈ ಪಾಣಾಜೆ ಎಡ್ಡೆ ಮಲ್ತೆರ್ ಆ್ಯಕ್ಟ್. ಅಂಚನೆ ಶೋಭರಾಜ್ ಎಲ್ಲ ನೆಟ್ ಬಾರಿ ಶೋಕದ ಆ್ಯಕ್ಟ್ ಮಲ್ತೆರ್. ಎಡ್ಡೆ ಆತುಂಡು ಸಿನಿಮಾ ತೂವೊಲಿ. ಅಂಚಾದ್ ಪುನಗ ಆಯ್ನತ್ ಸಹಕಾರ ಕೊರೊಡು ಪಂಡದ್ ನಿಕ್ಲೆಡ ಯಾನ್ ವಿನಂತಿ ಮಲ್ತೊಂದುಲ್ಲೆ. ನಮಸ್ಕಾರ. ಡೈರೆಕ್ಷನ್ ಬಾರಿ ಶೋಕ ಆತುಂಡು.
ಉಂಡು ಒಟ್ಟಿಗೆ ಬಾಂಬೆಲ್ಲ ಆಲ್ರೆಡಿ ಎನ್ಕ್ವೈರಿ ಆಗ್ತದೆ. ವಿದೇಶ ಕಂಟ್ರಿ, ಗಲ್ಫ್ ಕಂಟ್ರೀಸ್ ಪೂರ ಆಲ್ರೆಡಿ ಎನ್ಕ್ವೈರಿ ಆಗ್ತದೆ. ಊರ್ದ ಆಯಿ ಬೊಕ್ಕ ವಿದೇಶ ಬೊಕ್ಕ ಅಂತ ಪ್ಲಾನ್ ಉಲ್ಲ.